ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನಿವಾಗ ತೋರಿಸ್ತಾ ಇರೋದು ಬಂದು ನಲಂಗು ಮಾವು ಸ್ಕಿನ್ ವೈಟ್ನಿಂಗ್ ಫೇಸ್ ಪ್ಯಾಕ್. ನಲಂಗು ಮಾವು ಫೇಸ್ ಪ್ಯಾಕ್ ಅಂತ ಹೇಳಿದ್ರೆ ಇದು ಬಂದು ತಮಿಳುನಾಡಿನಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ವೈರಲ್ ಆಗಿರುವಂತಹ ಸ್ಕಿನ್ ಎಲ್ಲ ಥರದ ಪ್ರಾಬ್ಲಮ್ಗಳಿಗೂ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುವಂತಹ ಫೇಸ್ ಪ್ಯಾಕ್ ಇದು. ಹಾಗೆಯೇ ಇದು ಕೇರಳದಲ್ಲಿ ಕೇರಳದಲ್ಲಿ ಕಲ್ಯಾಣ ಪುಡಿ ಅಂತ ಇದನ್ನು ಮದುವೆ ಒಂದು ತಿಂಗಳು ಅಂತ ರೆಡಿ ಮಾಡಿಕೊಂಡು ಎಲ್ಲರೂ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಇದು ನಮ್ಮ ಸ್ಕಿನ್ನಲ್ಲಿ ಏನೇನು ತೊಂದರೆಗೆ ಇದನ್ನು ನಾವು ಯೂಸ್ ಮಾಡ್ಬೋದು ಅಂತ ಹೇಳಿದ್ರೆ, ನಮ್ಮ ಸ್ಕಿನ್ನಲ್ಲಿ ತುಂಬ ದಿನದಿಂದ ಹೈಪರ್ ಪಿಗ್ಮೆಂಟೇಷನ್ ಹಾಗೆ ಇದ್ದರೆ ಅದು ತುಂಬಾ ಅಂದರೆ ತುಂಬಾ ಬೇಗ ಇದರಿಂದ ರಿಮೂವ್ ಆಗುತ್ತೆ. ಅದು ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ದೇ. ಈಗ ನಾವು ಯಾವ ಹೈ ಪಿಗ್ಮೆಂಟೇಷನ್ ಇದೆ, ಹೈಪರ್ ಪಿಗ್ಮೆಂಟೇಷನ್ ಇದೆ, ಆ್ಯಕ್ನಿಸ್ ಇದೆ ಅಂತ ಹೇಳಿದ್ರೆ ಯಾವುದಾದ್ರೂ ಮೆಡಿಸನ್ನ ಯೂಸ್ ಮಾಡಿದ್ರೆ, ಅಂದರೆ ಡಾಕ್ಟ್ರ್ ಹತ್ರ ಬಳಸ ಬರ್ಸ್ಕೊಂಡೇ ಮಾಡ್ತು ಅಂತ ಹೇಳಿದ್ರೂ ನಮಗೆ ಸ್ವಲ್ಪ ದಿನ ಆಗ್ತಿದ್ದಂಗೆ ಮುಖ ಎಲ್ಲ ಪಿಂಕ್ ಆಗೋದು, ಬಿಸಿಲಿಗೆ ಹೋದರೆ ರೆಡ್ ಆಗೋದು, ಈ ಥರ ಸ್ಕಿನ್ ಲೇಯರ್ಗಳು ಹೋಗೋದು ಆ ಥರ ಆಗುತ್ತೆ. ಆದರೆ ಇದು ಫುಲ್ಲು ಆಯುರ್ವೇದಿಕ್ ಆಗಿರೋದ್ರಿಂದ, ಹರ್ಬಲ್ ಪ್ರಾಬ್ಲ ಹರ್ಬಲ್ ಪ್ರಾಜೆಕ್ಟ್ ಆಗಿರೋದ್ರಿಂದ ನಮ್ಮ ಸ್ಕಿನ್ಗೆ ಇದರಿಂದ ಯಾವುದೇ ಥರ ತೊಂದರೆ ಕೂಡ ಆಗೋಲ್ಲ. ಹಾಗೆಯೇ ಬೇಗ ಇದಕ್ಕೆ ಹಾಕಿರುವಂಥ ಪದಾರ್ಥಗಳೆಲ್ಲ ಬಂದು ಪಿಗ್ಮೆಂಟೇಷನ್ಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುವಂತಹ ಪದಾರ್ಥಗಳು. ಮೂವತ್ತೈದು ಥರದ ಹರ್ಬಲ್ ಪದಾರ್ಥಗಳನ್ನು ಸೇರಿಸಿ ನಾನು ಇದನ್ನು ಪ್ರಿಪೇರ್ ಮಾಡಿದ್ದೀನಿ. ಅಂದರೆ ಆಲ್ರೆಡಿ ನಾನು ಇದಕ್ಕೂ ಮೊದಲೇ ಫೇಸ್ ವಾಶ್ ಪೌಡರ್ನ ಮಾಡಿ ಸೇಲ್ ಮಾಡ್ತಾಯಿದ್ದೆ. ಹಾಗೆಯೇ ಇದನ್ನು ಟ್ರೈ ಮಾಡಿ ಸ್ವಲ್ಪ ಜನಕ್ಕೆ ಕೊಟ್ಟಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಅದಕ್ಕೆ ಇದನ್ನು ಯಾಕೆ ಸೇಲ್ ಮಾಡಬಾರ್ದು, ಎಲ್ಲ ಮಾಡಿ ಏನಿಲ್ಲ ಚೆನ್ನಾಗಿ ಹೋಗ್ತೈತೆ ಅಂತ ಹೇಳಿದ್ರಲ್ಲ ಅಂತ ಇದನ್ನು ಪ್ರಿಪೇರ್ ಮಾಡಿ ನಾನಿವಾಗ ಸೇಲ್ ಮಾಡೋಕ್ಕೆ ಅಂತ ಮನೇಲೇ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಹೈಜೆನಿಕ್ ಆಗಿರುವಂತಹ ಪದಾರ್ಥಗಳು. ಹಾಗೆ ಪಿಗ್ಮೆಂಟೇಷನ್ ಇರ್ಬೋದು, ಆ್ಯಕ್ನಿಸ್ ಇರ್ಬೋದು, ಪಿಂಪಲ್ಸ್ ಇರ್ಬೋದು, ಬೇಗ ರಿಮೂವ್ ಆಗಬೇಕು. ಹಾಗೆಯೇ ಸ್ಕಿನ್ನು ಗ್ಲೋಯಿಂಗು, ಸ್ಕಿನ್ನು ಟೈಟ್ ಆಗೋದಿರ್ಬೋದು. ಹಾಗೆ ಮುಖದಲ್ಲಿ ಸಪ್ಪೆ ಇರುತ್ತೆ ನೋಡಿ, ಎಷ್ಟೇ ಕಲರ್ ಇದ್ದರೂ ಒಬ್ಬೊಬ್ರಿಗೆ ಮುಖ ಗ್ಲೋ ಇರೋಲ್ಲ, ಅಂಥವ್ರಿಗೂ ಕೂಡ ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು. ನಿಮ್ಮ ಸ್ಕಿನ್ನಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರು ನೀವು ಇದನ್ನು ತಗೊಂಡು ಯೂಸ್ ಮಾಡ್ಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ ಇದರಿಂದ. ಪೂರ್ತಿ ಹರ್ಬಲ್ ಪ್ರಾಜೆಕ್ಟ್ ಆಗಿರುತ್ತೆ. ಏನೇನು ಪದಾರ್ಥನ ಹಾಕಿದ್ದೀನಿ ಅಂತ ಹೇಳಿದ್ರೆ, ನಾನು ಬಾದಾಮಿ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಮೈಸೂರು ದಾಲ್ ಹಾಕ್ಕೊಂಡಿದ್ದೀನಿ, ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ, ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ, ಮೆಂತ್ಯ ಹಾಕಿದ್ದೀನಿ, ಮತ್ತು ಮೆಂತ್ಯ, ಹಾಗೆ ಕಡಲೆಬೇಳೆ, ಇನ್ನು ಇದು ನೋಡಿ ಗಂಧದ್ದು ಪೌಡ್ರು, ಹಾಗೆ ನೀಮ್ ಪೌಡ್ರನ್ನು ಕೂಡ ಮಿಕ್ಸ್ ಮಾಡ್ಕೊತೀನಿ. ಆವರಂ ಹೂವು ಹಾಕಿದ್ದೀನಿ, ರೋಸ್ ಪೆಟಲ್ಸ್ ಹಾಕಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅಕ್ಕಿ ಹಾಕ್ಕೊತೀನಿ. ಹಾಗೆ ಲಾವಂಚ ಬೇರು, ಬಜೆ, ಜಾಯಿಕಾಯಿ, ಹಾಗೆ ಕುನಾರಿ ಗಡ್ಡೆ ಅಂತ ಬರುತ್ತೆ ಅದು, ಹಾಗೆ ಮರ್ಗ, ಹಾಗೆಯೇ ನೋಡಿ ಇಲ್ಲಿ ನೋಡ್ತಾ ಇರ್ಬೋದು ಆರೆಂಜ್ ಚಕ್ಕೆ, ಕಲೋಂಚಿ ಸೀಡ್ಸು, ಹಾಗೆಯೇ ರೋಜ್ ಪೆಟಲ್ಸು, ಆವರಂ ಪೆಟಲ್ಸು, ಇದೆಲ್ಲನೂ ನಮ್ಮ ಸ್ಕಿನ್ಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಯಾವುದೇ ಥರ ಹೈ ಪಿಗ್ಮೆಂಟೇಷನ್ ಇದ್ದರೂ ಕೂಡ ಹೋಗುತ್ತೆ. ಹಾಗೆ ನಾನು ನಿನ್ನೆ ಕೂಡ ಬರೀ ಇದು ಬಿಸಿಲಿಲ್ಲದೆ ಇರೋ ಕಾರಣದಿಂದ ಒಂದು ವಾರದಿಂದ ಇದನ್ನು ನಾನು ಮಾಡೋಕ್ಕಾಗಿರಲಿಲ್ಲ. ಒಣಗಿಸ್ಬೇಕು, ಇದು ಸ್ವಲ್ಪ ಒಣಗಬೇಕು, ಇಲ್ಲಾಂದರೆ ಮಿಲ್ ಮಾಡೋಕ್ಕೆ ಹಿಂಸೆ ಆಗುತ್ತೆ. ಇನ್ಸ್ಟಾಗ್ರಾಮಲ್ಲಿ ಕೂಡ ಶೇರ್ ಮಾಡಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಇನ್ಸ್ಟಾಗ್ರಾಮಿಂದನೂ ಕೂಡ ಆರ್ಡ್ರ್ ಬಂದಿದೆ. ಹಾಗೆಯೇ ಯೂಟ್ಯೂಬಲ್ಲೂ ಕೂಡ ಶೇರ್ ಮಾಡಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಯಾರಿಗಾದರೂ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಕೆಳಗೆ ನನ್ನ ನಂಬರ್ ಹಾಕಿರ್ತೀನಿ. ನೀವು ಎಷ್ಟೇ ದೂರದಲ್ಲಿದ್ದರೂ ಕೂಡ ನಿಮ್ಮ ಸ್ಕಿನ್ಗೆ ಯಾವುದೇ ಥರ ಪ್ರಾಬ್ಲಮ್ ಇದ್ದರೂ ಕೂಡ ಬುಕ್ ಮಾಡ್ಕೊಳ್ಬೋದು. ನಾವು ಯಾವ ಎಷ್ಟು ದೂರದಲ್ಲಿದ್ದರೂ ಕೂಡ ಪೋಸ್ಟ್ ಮಾಡಿಕೊಡ್ತೀವಿ. ಹಾಗೆ ಯಾರ್ಯಾರು ನೋಡ್ತಾ ಇದ್ದೀರಾ ಹೊಸ್ದಾಗಿ ಅವರು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಬ್ಯೂಟಿಷನ್ದು ಇರ್ಬೋದು, ಸ್ಕಿನ್ ಪ್ರಾಡಕ್ಟ್ ಇರ್ಬೋದು, ಜ್ಯುವೆಲ್ರೀಸ್ದು ಇರ್ಬೋದು, ಒಳ್ಳೊಳ್ಳೆ ವೀಡಿಯೋಸ್ನ ಶೇರ್ ಮಾಡ್ತಾ ಇರ್ತೀನಿ. ಆದಷ್ಟು ಇಷ್ಟ ಆದವರು ಒಂದು ಲೈಕ್ ಕೊಡಿ. ಹಾಗೆ ಒಂದು ಸರಿ ತಗೊಂಡು ನೋಡಿ, ಯೂಸ್ ಮಾಡಿ, ನಿಮಗೇನೆ ಗೊತ್ತಾಗುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್. ಇದಕ್ಕೂ ಮೊದಲೇ ನಾನು ಮನೆಯಲ್ಲೇ ಮಾಡ್ಕೊಳ್ಬಹುದಾದಂಥ ಹರ್ಬಲ್ ಶಾಂಪುದು ಕೂಡ ವಿಡಿಯೋ ಮಾಡಿದ್ದೀನಿ. ಹಾಗೆ ಎಣ್ಣೆದು ಕೂಡ, ಹೇರ್ ಪ್ರಾಬ್ಲಮ್ ಯಾವುದೇ ರೀತಿ ಪ್ರಾಬ್ಲಮ್ ಇದ್ದರೂ ಎಣ್ಣೆದು ಕೂಡ ವಿಡಿಯೋ ಮಾಡಿದ್ದೀನಿ. ಒಂದು ಸರಿ ಚೆಕ್ ಮಾಡಿ, ಮಾಡಿಲ್ಲ ಅನ್ನೋರು. ಹಾಗೆ ಮನೆಯಲ್ಲೇ ಮಾಡ್ಕೊಳ್ಬಹುದಾದಂಥ ನೈಟ್ ಕ್ರೀಮ್ದು ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ಒಂದು ಸಾರಿ ಚೆಕ್ಸ್ ಚೆಕ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ I D ಕೂಡ ಹೆಸರಿದೆ, ಒಂದು ಸಾರಿ ಇಂಟ್ರೆಸ್ಟ್ ಇರೋರು ಹೋಗಿ ಚೆಕ್ ಮಾಡ್ಬೋದು. ನೋಡಿ, ಪೂರ್ತಿ ರೆಡಿ ಮಾಡಿದ್ದೀನಿ. ಇನ್ನು ಇದಕ್ಕೆ ನಾನು ಸ್ವಲ್ಪ ಪ್ರಿಂಟಿಂಗ್ ಪ್ರೆಸ್ಗೆ ಹೋಗೋ ಕೆಲಸ ಇದೆ. ಅಂದರೆ ಅದಕ್ಕೆ ಒಂದು ಹೆಸರು ಅಂತ ಇಡಬೇಕಲ್ಲ, ಇಟ್ಟು ಎಲ್ಲ ರೆಡಿ ಮಾಡಿ ಪೋಸ್ಟ್ ಮಾಡಬೇಕು. ಯಾರ್ಯಾರು ನೋಡ್ತಿದ್ದೀರಾ ಅವರೆಲ್ಲರಿಗೂ ಕೂಡ thanks.